ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಇಲ್ಲಿ ಯಾರಿದಾರ ನೋಡ್ರಿ, ಇಲ್ಲಿ ಇದು ಸಣ್ಣ ರಾಣಿ, ಇದು ರಾಣಿ ವೈಲಿ ನೋಡ್ರಿ. ಇದು ಹೆಸರು, ಇವ್ರ ಹೆಸರು ರಾಣಿ ಅಂತ. ಹೊಸ ತಂದಿವಿ. ಈಗ ಭಾಳ ದಂಧೆ ಮಾಡತೈತಿ ಇದು ಮುಂಜಾನೆ ಮುಂಜಾನೆ ಎದ್ಗಣ. ಏಯ್ ಹೇಳ್ದಾರ ಎಷ್ಟು ದಂಧೆ ಮಾಡ್ತಿ, ಏನ್ ದಂಧೆ ಮಾಡ್ತಿ ನೋಡ್ರಿ ಹೆಂಗೈತಿ. ಇದ್ರ ಹೆಸರು ರಾಣಿ ಅಂತ. ಭಾಳ ಬೆರಿಕೆ ಐತಿ. ಯಾರ್ಯಾರು ಬೇಕಾದ್ರೆ ಮೆಸೇಜ್ ಹಾಕ್ರಿ, ಬಂದು ಹೇಳಿ. ಕೇಳ ಮನಿ ಕೇಳ ಮನಿ. ಏಯ್ ಅವ್ರ ಮನಿ ಹೋಕ್ಯಾ ಹೋಕ್ಯಾರ ಮನಿ. ಹಾ ಬರ್ರಿ, ಯಾರ ಬಂದು ಒಯ್ತೀರ ಒಯ್ದು ಬಿಡ್ರಿ ಅದನ್ನ, ಸಾಕಾಗ್ಬಿಟ್ಟದ. ಮೆಸೇಜ್ ಹಾಕ್ರಿ, ತಂದು ಕೊಡ್ತೀನಿ. ಓಕೆ. ಹೇಯ್ ಅಲ್ಲಿ ಏನು ಕೇಳ ಕೇಳ್ತಾರ ಹೇಳಲ್ಲಿ. ಓಕೆ ಒಯ್ದು ಹೇಳವಲ್ಲ. ಇದು ಸಣ್ಣ ರಾಣಿ, ಇದು ದೊಡ್ಡ ರಾಣಿನ ತೋರಿಸ್ಲಿಲ್ರಿ ನಿಮ್ಗೆ. ಬರ್ರಿ ದೊಡ್ಡ ರಾಣಿನ ತೋರಿಸ್ತೀನಿ, ದೊಡ್ಡ ರಾಣಿನ ತೋರಿಸ್ತೀನಿ ಬರ್ರಿ. ಬರ್ರಿ ದೊಡ್ಡ ರಾಣಿ ಇಲ್ಲಿ ಮುಕ್ಕೊಂಡ ನೋಡ್ರಿ ಗಾಡಿ. ಓಯ್ ಓಯ್ ಶಂಕ್ರ ಶಂಕ್ರ ಏನ್ ಮಾಡತ್ರು?
ಮಕ್ಕೊಂದಿ
ಮಕ್ಕೊಂದಿರಿ? ರಾಣಿ, ಓಯ್ ರಾಣಿ, ಹಾಯ್ ಮಾಡು.
ಆಗ್ಯಾರ. ಇವಾಗ
ಹಾಯ್ ತೆಗಿಯ ತೆಗಿ ತಿ ಹಾಯ್ ಮಾಡು. ಶಂಕ್ರ ನೀ ಹಾಯ್ ಮಾಡು. ಏನ್ ಮಾಡತ್ರಿ?
ಮಕ್ಕೊಂದಿ.
ಇನ್ನ ಟೈಮ್ ಆಗಿಲ್ಲ ನಿಮ್ಗೆ? ನೋಡಿ ತಿರುಗಿ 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 ಬಿಸಿಲು ಬಂತದ.
ಈಗ ಆರು ಐತಿ,
ಹಾ
ಈಗ ಆರು ಐತೆ.
ಈಗ ಆರಾಗೈತಿ.
ಹ್ಮ್
ಓಯ್ ಹೇಳ್ತೀರ ಹೇಳಲ್ಲ
ಹ್ಮ್ ಅದೇ.
ಹೇಳಲ್ಲ ಮಕ್ಕಳತ್ತಾರ ನೋಡ್ರಿ ಹೊಳ್ಳಿಯವರು. ಅವ್ರಂತೂ ಇಬ್ರು ಮಲ್ಕೊಂಡಾರ್ರಿ. ರಾಣಿ ಅವ್ರಿಬ್ರು ಮಲ್ಕೊಂಡಾರಿಲ್ಲ. ಆಮೇಲೆ ಅವರಿಬ್ರು ರೆಡಿ ಆದ್ಮೇಲೆ ಮತ್ತೆ ಸಿಗ್ತೀವ್ರಿ ನಿಮ್ಗೆ. ಅಲ್ಲಿವರೆಗೂ ಬಾಯ್.
ಹಾಯ್,
ಅವ್ವ ಏ
ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಮಲ್ಕೊಂಡಾರ ಮನ್ಯಾಗು, ಇಲ್ಲಿ ಮಲ್ಕೊಂಡಾರ ನೋಡಿ. ಹೇ ಹೇ ಏನು?
ಸಂತಾಗ ಒಟ್ಟು ಮಕ್ಕೊಳತ್ತೆ. ಮನ್ಯಾಗ ಅದು ಮಕ್ಕೊಂಡೆ ಇಲ್ಲಿ ಬರೇ ನಿತ್ಯ ಹೋಗ್ತೀನಿ ನೋಡಿ ನೀವಂತೂ.
ಹಾ ಬರೇ ಮಕ್ಕೊಳ್ದೇನ? ಎದಕ್ ಬಂದ ನೀ ಇಲ್ಲಿ?
ಆ ಗಾಡಿ ಮ್ಯಾಗ ಬರೋ ಮುಂದಾಗು ಮಕ್ಕೊಂದ.
ಕ್ಯಾಟ್ ಬರೇ ನಿದ್ದಿ, ಅವನು ನಿದ್ದಿ, ಇವನು ನಿದ್ದಿ, ಹೊರ ಮೂರು ಮಂದಿ ಬರೇ ನಿದ್ದಿನೇ ಅವರು.
ಶೂಟಿಂಗ್ ಲೇಟ್ ಆಗೈತಿ, ನಾನು ಅಲ್ಲಿ ಇದು ಬರಾಗ.
ಅವ ಯಾರು ಕೇಟ? ಅವ ಎಷ್ಟು ದಿನ ಸಾಲ ಹಾಸ್ಟೆಲ್ ಆಗಿದ್ದ, ಇವಾಗ ಊರಿಗೆ ಬಂದ ನಾವ ಅಲ್ಲ, ಓದಾಕತ್ತಿದ್ ನಾವ.
ದೊಡ್ಡ ಮಗ ಇವ, ಸಣ್ಣ ಮಗ.
ಹಾ ಹಾಸ್ಟೆಲ್ ಇಷ್ಟ ಓದಾಕಿದ್ದ. ಈಗ ನೋಡ್ರಿ, ಈಗ ಎಲ್ಲಿ ಕರ್ಕೊಂಡು ಏನ್ ತೋರಿಸ್ತೀನಿ ಗೊತ್ತೇ ನಿಮ್ಗ? ಈಗ ಒಂದ್ ಡಿಫ್ರೆಂಟ್ ಆದ ಒಂದ್ ಜಾಗ ತೋರಿಸ್ತೇನೆ, ಬರ್ರಿ ನನ್ ಜೊತೆ ಹಂಗೆ ಹೋಗೋಣ. ಬರೋಡ ಬರ್ರಿ, ಬಪ್ಪ ಜಲ್ದಿ ಜಲ್ದಿ ಬರ್ರಿ.
ಏ ಚಾ ನನಗ,
ಯವ್ವ, ಇದು ನಾನು ಇನ್ನೊಂದ್ ಸ್ವಲ್ಪ.
ಏ ನನಗಲೇ,
ಏ ಏಯ್
ಏ ಎದಕ್ಕೆ ಹಚ್ಚಾಕತ್ತೀರಿ? ಬಾಯ್ ಕಚ್ಚಾರ ಸುಮ್ ಕುಡೀರಿ ಚಿಂತೆ ನೋಡ.
ಏ
ಏ ನೀವು ಇಡ್ತಾರ ಚಾ?
ಚಾ ಏ ನೀ ಚಾ ಕುಡಿಬಾರ್ದು, ನಿಂಗ್ ಡಾಕ್ಟರ್ ಹೇಳ್ಯಾರಲ್ಲ ಚಾ ಕುಡಿಬಾರ್ದಂತ.
ಹಾ ಡಾಕ್ಟರ್ ಅವನು ನೋಡು ಒಟ್ಟು ಖಾಲಿ ಮಾಡ್ತಾನೆ ಗ್ಲಾಸ್ ಪೀಸ್
ಏ ಯಪ್ಪ, ಅವ್ನು ಬರೀ ಅವಸರ ಮಾಡ್ತಾನ ನೋಡು.
ಇರ್ತಾ ಚಾ ನನಗೆ.
ಏ, ಇನ್ನೊಂದ್ ಸ್ವಲ್ಪ ಹಾಕು.
ಇಲ್ಲಿ ನೋಡಿ ನಿಮ್ಮ ಒದ್ದ ಕುಡಿತ
ಹಾಕು. ಈಗ ಉಡ್ಡು ಹಾಕೊಂಡ.
ಕೊಡ ಪಿ ನನಗ
ಏ, ಆಯ್ತು ನನಗ.
ಕೊಡು.
ಅಲ್ಲ ಅವ್ರಿಬ್ರು ಕಚ್ಚ.
ಏ ಅಣ್ಣ, ಇನ್ನೊಂದ್ ಸ್ವಲ್ಪ ಹಾಕ. ಹಾಕು. ಹಾಕ್ ಹಾಕು.
ಸಾಕ್ ಬಿಡು.
ಬರೀ ಅವ್ ನೋಡಲ್ಲ, ಎರಡು ಅಡ್ಡಾಡು.
ಏ ಇಟ್ಟು ಮಾಡು ಇಲ್ಲಿ ಕೊಡ ನೋಡ, ಕೊಡ್ತಾ ಕೇಳಕ್ಕಿ
ಸರಿ
ಏ ಕೊಡ. ಯವ್ವ ಯವ್ವ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾ ಕುಡಿ ಪಟ್ ಪಟ.
ನೋಡ್ರಿ. ಯಾ ನಮ್ನಿ ಜಾಡ್ತಾರ ಚಾ ಕುಡಿಯಾಕ.
ನೆಕ್ಸ್ಟ್
ಬಡ ಚಾ ಕುಡ್ತೀನಿ, ಮತ್ತೆ ಸಿಗ್ತೀನಿ ನಿಮ್ಮ ಅಲ್ಲಿವರೆಗೂ. ಇಲ್ಕ ಒಟ್ಟು ಚಾ ಒಟ್ಟು ಖಾಲಿ ಮಾಡ್ತಾರ.
ನಾವೀಗ ಲೊಕೇಶನ್ ಬಂದೀವಿ ತಡೀ. ಅಲ್ಲಿ ನೋಡ್ರಿ ಯಾರ್ ಕುಂತಾರ, ನಮ್ ಇಡೀ ಫ್ಯಾಮಿಲಿ ಇಲ್ಲೇ ಕುಂತೈತಿ. ಈಗ ಹೋಗಿ ಏನ್ ಮಾಡ್ಬೇಕಂತಂದ್ರ ನಂಗಂತೂ ಹೊಟ್ಟೆ ಹಸ್ತೈತಿ. ನಾವ್ ಈಗ ಊಟಕ್ಕೆ ಏನಾರು ಗಿಮಿಕ್ ಮಾಡ್ಬೇಕು. ಏ ಏನ್ ಮಾಡ್ತೀರಿ ಇಲ್ಲಿ? ಏ ಏನ್ ಮಾಡ್ತಿಲ್ಲ ನೀನ? ನೀವೇನ್ ಮಾಡ್ತೀರಿ ಇಲ್ಲಿ?
ನಾನು ಸುಮ್ ಕೂತೀನಿ ಹಳ್ಳಿ ತಂಪದ.
ನನ್ ಹಂಗ ಬಿಟ್ಟು ಬಂದ್ಬಿಡ್ದ ಬಿಟ್ಟು ಬಂದ್ಬಿಡ್ದ ಹೊರಗ?
ಹಾ ಮತ್ತೆ ನೀವು ಸೌಕಸ್ ಬರತ್ತೀನಿ, ನಾವೇ ಮೇಡಮ್.
ಹೌದಲ್ಲ ರೀ?
ನಾ ಬಿಸಿಲತ್ತಿತ್ತು, ನಾವು ಜಲ್ದಿ ಬಂದ್ ಕೂತೀವಿ.
ಏನ್ರಿ ನಂಗ ಹೊಟ್ಟೆ ಸಾತೈತಿ.
ಮನೆ ತಿಂದಿಲ್ಲ
ಎಲ್ ತಿಂದೆ? ಅಲ್ ಅವಸರದಾಗ ಇವ್ರಿಬ್ರು ರೆಡಿ ಮಾಡಿದ್ರ ನಾ ಎಲ್ಲ ಮರ್ತೇ ಬಿಟ್ಟೆ.
ತಿನ್ಬೇಕು ಇಲ್ಲಲ್ಲಿ.
ಆ, ಅದೇನ ಆಗ ನಿಮ್ ಪರ್ಸ್ನಾಗ ಒಂದ್ ಹತ್ತು ರೂಪಾಯಿ ಇಟ್ಟಿದ್ದೆ, ಕೊಡ್ರಿ ಸ್ವಲ್ಪ.
ಹತ್ತು ರೂಪಾಯಿ ಅದೇ ದೊಡ್ಡ ಹೋದ ಮನೆ. ಹತ್ತು ಹತ್ತು ಇಟ್ಟ ಆತ್ ನೋಡಿ, ಹತ್ತು ರೂಪಾಯಿ ಇಟ್ಟ ಆತ. ಕಂಡ ಲೀಟರ್ ಹತ್ರ ಮಾಡ್ತಾರೆ ಹತ್ತು ರೂಪಾಯಿ ನೋಡ್ತಾ.
ತಗೊಂಡ ಕೊಡ್ರಿ, ನಾ ನಿಮ್ ಕೈಯಾಗ ಬರಲ್ಲ. ಶಂಕರ ಬಾಯ್, ಕೈಯಾಗ ಫೋನ್ ಐತ್ರಿ ಅದಕ್ಕೆ. ಐದು ರೂಪಾಯಿ ಪಟ್ಟ, ಐದು ರೂಪಾಯಿ ಪಟ್ ಪಟ್. ನಿಮ್ಮ ಅಪ್ಪ ಗೊತ್ತಾಗಬಾರ್ದ. ಒಂದು ನಿಮಿಷ, ಒಂದು ನಿಮಿಷ. ನಿಮಿಷ ಪಟ್ ನಿಮಿಷ. ನಿಮ್ಮಪ್ಪ ಗೊತ್ತಾಗಬಾರ್ದ
ಬಾಯ್.
ರೀ.
ಹಾ ಹತ್ತು ರೂಪಾಯಿ ತಂದ್ರಿ,
ಹಾ ಹತ್ತು ರೂಪಾಯಿ ತಗೊಂಡೆ ರೀ. ನೀವು ಇಲ್ಲೇ ಕುಂದ್ರಿ ಮಯ್ಯ, ಬಾಲ ಹೋಗ, ನಾವ್ ಇವ್ರಿಗೆ ಕೊಡ್ಸ್ಕೊಂಡ್ ಬರ್ತೀವಿ ಏನ್ರಿ.
ಜಲ್ದಿ ಬಾ.
ಹಾ ಹಾ ಎಷ್ಟೊಂದ್ವೆ ನಮ್ಮ ಅಪ್ಪ ಬೈತಾನ. ಏ ಅವೇನ್ ಬೈತಾನ? ಒಂದೇ ನಿಮಿಷ ತಗೋ. ಐಸ್ ಕ್ರೀಮ್ ಬೇಕು ಬೇಡ?
ಹಾ, ಬೇಕು.
ಕೊಲ್ರ ಪಟ ಪಟ.
ನೋಡುವ, ತಗೋಬಾರ.
ಹೇ ಮಸ್ತ್ ಐತಿಲ್ಲ? ಅಪ್ಪ ಹೇಳ್ಬೇಡ ನೋಡಿ, ಹೇಳತ್ತೀನಿ.
ಏಯ್, ಹಾ
ಅವು ಕೊಡ್ಸ ಅಂತ ಹೇಳ್ಬೇಕಾ? ಹಾ ರೀ ತಗೋರಿ. ಹಾ ಸುಳಾದ
ಏ ಏನಿದೆ ಎಷ್ಟಿದು?
ತಗೋರಿ ನಿಮ್ಗೆ ಐಸ್ ಕ್ರೀಮ್.
ಹತ್ತು ರೂಪಾಯಿ ತಗೊಂಡು ಹೋಗಿದ್ದೀನಿ,
ಹತ್ತು ರೂಪಾಯಿನ ರೀ? ನನ್ನ ಹತ್ರ ನೀವು ಹತ್ತು ರೂಪಾಯಿ ಕೇಳಿರ ನೀವು ಅಷ್ಟ ಕೊಡ್ತಿದ್ರಿ, ಅದಕ್ಕ ಐದ್ನೂರು ರೂಪಾಯಿ ತಕೊಂಡ ಹೋಗಿದ್ದೆ.
ಐನೂರು ರೂಪಾಯಿ ಕಲಸೆ.
ಇರ್ತಾವ ಮತ್ ಏನ್ ನಾ ಹೇಳ್ದ ನಿನಗ ಎಲ್ಲಿ ಬಗ್ಸ್ಬೇಕ ಅಲ್ಲಿ ಬಗ್ಸಿರ ನೀ ಬಗ್ಸಿ.
ಏ ನಿನಗೂ ಗೊತ್ತಾದ ಐನೂರು ರೂಪಾಯಿ?
ಹತ್ತು ರೂಪಾಯಿ ಕೊಡು ಅಂದ್ರೆ ಹತ್ತು ರೂಪಾಯಿ ಸಾಕು. ಒಂದ್ ಯಾರು ಕುರ್ಕುರೆ ಹತ್ತು ರೂಪಾಯಿ ಇಳಿಸ್ ಕೊಡ್ತೀನಿ ನೀನ.
ಆ ಮನ್ಯಾಗಾರ ಒಂದ್ ದುಡ್ಡು ಕೊಡಲ್ಲ, ಅದಕ್ಕೆ ಅವ್ರ ಹಿಂಗ್ ಮಾಡ್ತೀವಿ ನಿನಗ.
ಹ್ಮ್ ಇರ್ತೀನಿ ನಾನು.
ಬರೀ ಇದೇ ಮಾಡ್ರಿ ಒಟ್ಟ ಹೆಂಗ್ ಮಾಡಿದೆ?
ಅಲ್ಲಿ ಕಿಸಿ ಕಿಸಿ ಕಿಸಿ
ಇವಂಗ ಇವಂಗ ಗೊತ್ತ, ನಿನಗೂ ಗೊತ್ತಾಗಲ್ಲ.
ಹೇಳಿದೇನು?
ಏ ಹೇಳಿಲ್ಲ, ಒಟ್ಟ ಗೊತ್ತಾಗಲ್ಲ, ಹೇಳಕ್ ಬರಲ್ಲ. ಕೆಟ್ಟ ಹಣ ಕೊಡದ ಏನು?
ಏ ಬಾ ನಮ್ ತಂದಿ.
ತಿನ್ನಿ ಸುಮ್ಮ. ಇವ್ರನ್ನ ಯಾವ ಟೈಮ್ನಾಗ ಎಲ್ಲಿ ಬಗ್ಸ್ಬೇಕು ಅಲ್ಲಿ ಬಗ್ಸೇ ಬಗ್ತಾರ, ಹೌದಿಲ್ಲ?
ಹ್ಮ್
ಮಯ್ಯ ನಿಂಗೆ ಹೇಳ್ತೀನಿ.
ರೊಕ್ಕ ಕೊಡ್ದು ಐನೂರು ರೂಪಾಯಿ ಕೊಡ್ದು ತಿಂದ್ ಬಂದ್ ಎಲ್ಲ ಕರೆ ಮಾಡ್ಕೊಂಡ್ ಬಂದ್ರು.
ಮತ್ತೆ ಹ್ಮ್ ಬೇಡ್ರಿ, ಇಲ್ಲಿ ಏನ್ ತಗೋಣ?
ಏ ಅವು ಇನ್ನ ಅದಾವು.
ಚಕ್ಲಿ,
ಸತ್ಯಪ್ಪನ
ಕೇಕು, ಐಸ್
ಐಸ್ ಕ್ರೀಮು.
ನೋಡ್ ಹೆಂಗ ಅದ ಮೈ ಅಪ್ಪ ಹೆಂಗದ ಅದೇ.
ಹಾ ಬಾಳ ಏಕ್ ನಂಬರ.
ಅಲ್ಲ, ಇಟ್ಟು ರೊಕ್ಕ ಖರ್ಚು ಮಾಡಿದ್ರೆ ಹೆಂಗ?
ಹುಡುಗರು ಕರ್ಕೊಂಬಂದೆ ಅಪ್ರೂಪಕ್ಕ ತಿನ್ಸ್ಬೇಕ.
ಹಾ, ನಾಳೆ ಅವ್ರು ದೊಡ್ಡವರಾಗಿ ಮದ್ವಿ ಪದಿ ಮಾಡೋದ್ ಬೇಡ, ಬರೀ ಇದೇ ಆಹಾರ ನೋಡ್ತಾರೆ ಹೇಳ್ತೇನ.
ಈಗ ಹೇಳ್ತೇನೆ ದಡ್ಡ ಹೇಳ್ಬೇಕು, ಹೇಳ್ಬಾರ್ದು ಈಗೆಲ್ಲ.
ಮತ್ತ ಅದೇ ಏನ್ ಮಾಡಿದ್ವಿ ಈಗ? ಏ
ಸರಿ ಆತ ಪರ್ಬತ್ತಿದ್ರಿ ಒಳಗ ಮನೆಗ. ಹ್ಮ್
ಆಯ್ತು, ಬಂದ್ ಬಂದ್ ಮಾಡ, ಬಂದ್ ಬಂದ್ ಮಾಡ. ಏನ್ ಮಾಡ್ತಾರ?
ನಾವು ಗಾರ್ಡನ್ ಒಳಗ್ ಹೋಗಕ ಬಂದೀವಿ ಇಲ್ಲೇ.
ಯಾವ್ರಿದು?
ಆಲ್ಮಟ್ಟಿ
ಯಾವ್ರಿದು?
ಆಲ್ಮಟ್ಟಿ.
ಯಾವ್ರ ಇದು?
ಆಲಿಮಟ್ಟಿ ರಾಕ್ ಗಾರ್ಡನ್ ಅಂತ, ರಾಕ್ ರಾಕ್.
ಆಲಮಟ್ಟಿ. ಆಲಮಟ್ಟಿ ಗಾರ್ಡನ್ ಬಂದೀವಿ, ಒಳಗೊಂಬ್ರ ಬರ್ರಿ, ಬರೋಡ ಬರ್ರಿ.
ಹಾ, ಹೋಗೋಣ ಬರ್ರಿ.